ಮಾನ್ಯ ವಿಪ್ರ ಬಾಂಧವರೇ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರೇ, ಪದಾಧಿಕಾರಿಗಳೇ ಮತ್ತು ಕಾರ್ಯಕರ್ತರೇ ಮತ್ತು ಸನಾತನ ಧರ್ಮದ ಎಲ್ಲ ಹಿಂದೂ ಬಾಂಧವರೇ, ಕರ್ನಾಟಕ ರಾಜ್ಯದಲ್ಲಿ ಅದು ನಮ್ಮ ಹಿಂದೂ ಧರ್ಮದ ಮೇಲೆ ಆದಂತ ಒಂದು ದೊಡ್ಡ ದೌರ್ಜನ್ಯ ಏನಂದ್ರೆ, ಎಲ್ಲ ಕಾರ್ಯಗಳಿಗೂ ಮನೆ ಮಗು ಹುಟ್ಟಿದಾಗಿಂದ ಹಿಂದೂ ಧರ್ಮದಲ್ಲಿ ಸಾಯೋವರೆಗೂ ಬ್ರಾಹ್ಮಣ ಪುರೋಹಿತರು ಬೇಕೇ ಬೇಕು. ಬ್ರಾಹ್ಮಣ ಪುರೋಹಿತರಿಗೆ ಮುಖ್ಯವಾಗಿ ಬೇಕು ಜನಿವಾರ. ನಾವು ಜನಿವಾರವನ್ನ ಏನಂತ ಧರಿಸ್ತೀವಿ ಅಂದ್ರೆ ಯಜ್ಞೋಪವೀತ ಅಂತ ಧರಿಸುವಾಗ ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಈ ಮೂರು ಗಂಟುಗಳನ್ನು ಹಾಕಿ ಇಟ್ಟಿರ್ತಕ್ಕಂಥ ಈ ಜನಿವಾರವನ್ನ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯ ಅಲ್ಲ, ಇಡೀ ಹಿಂದೂ ಸಮುದಾಯ, ಸನಾತನ ಧರ್ಮದ ಹಿಂದೂ ಸಮುದಾಯಕ್ಕೆ ಅವಮರ್ಯಾದ ಆಗೋ ರೀತಿಯಲ್ಲಿ ಕರ್ನಾಟಕದಲ್ಲಿ ಪರೀಕ್ಷಾ ಕೇಂದ್ರಗಳಲ್ಲಿ ಜನಿವಾರವನ್ನ ಕಟ್ಟು ಮಾಡಿಸಿ ಪರೀಕ್ಷೆಗೆ ಕಳಿಸಿದ್ದಾರೆ. ಒಂದು ವಿದ್ಯಾರ್ಥಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನನ್ನ ಜನಿವಾರವನ್ನು ತೆಗೆಯಲ್ಲ ಅಂತ ಹೇಳಿದ್ದಕ್ಕೆ ಅವನನ್ನ ಪರೀಕ್ಷೆಯಿಂದ ನಿರಾಕರಣೆ ಮಾಡಿದ್ದಾರೆ. ಇದು ಒಂದು ನಮ್ಮ ಸನಾತನ ಧರ್ಮಕ್ಕೆ ಆಗಿರ್ತಕ್ಕಂಥ ಒಂದು ಭಾರಿ ಆಘಾತವಾದ ಸುದ್ದಿ ಮತ್ತು ಗದಪ್ರಹಾರ ಆಗಿದೆ. ಅದಕ್ಕಾಗಿ ನಾವು ತಾಲೂಕು ಬ್ರಾಹ್ಮಣರ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಹಕಾರದೊಂದಿಗೆ ಇವತ್ತು ಈ ಭಾರಿ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಇದಕ್ಕೆ ದಯವಿಟ್ಟು ನಮ್ಮ ತಾಲೂಕು ದಂಡಾಧಿಕಾರಿಗಳು ಬಂದು ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿ ಇದನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ಟು ನಮ್ಮ ಧರ್ಮದ, ಸನಾತನ ಧರ್ಮದ ಹಿಂದೂ ರಕ್ಷಣೆಗೆ ಸರ್ಕಾರ ಬದ್ಧವಾಗಿರಬೇಕು ಅಂತೇಳಿ, ನಾವು ಯಾವುದೇ ರೀತಿ ನಮ್ಮ ಧರ್ಮಕ್ಕೆ ಧಕ್ಕೆ ಆಗಬಾರದು ಅಂತೇಳಿ ರಕ್ಷಣೆಯನ್ನ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ, ಮತ್ತೆ ಮುಖ್ಯವಾಗಿ ನೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಪ್ರವೇಶ ಪರೀಕ್ಷೆಯಲ್ಲಿ ಪ್ರವೇಶವನ್ನ ನೀಡಬೇಕು ಮತ್ತೆ ಶಿಕ್ಷಣವನ್ನ ಮುಂದುವರಿಸೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಂತಾ ಇದ್ದೀವಿ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಸನಾತನ ಧರ್ಮ ಕಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ತಾಲೂಕು ಬ್ರಾಹ್ಮಣರ.